ತಿಪ್ಪಣ್ಣ ಕಂಟೆಪ್ಪ ಹೇರೂರು ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ, ಪಾಲಕ ಪೋಷಕರ ಸಭೆಯಲ್ಲಿ ಶಿಕ್ಷಣ, ಶಿಸ್ತು, ಸಂಸ್ಕಾರದ ಮಹತ್ವಕ್ಕೆ ಒತ್ತು. ಅಫಜಲಪುರ ತಾಲೂಕಿನ ದೇವಲಗಾಣಗಾಪುರ ತಿಪ್ಪಣ್ಣ ಕಂಟೆಪ್ಪ ಹೇರೂರು ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪಾಲಕ ಪೋಷಕರ ವಿಶೇಷ ಸಭೆಯನ್ನ ಶುಕ್ರವಾರ ಆಯೋಜಿಸಲಾಯಿತು. ಶಾಲೆಯ ಮಕ್ಕಳಲ್ಲಿ ಹಬ್ಬದ ಸಂಭ್ರಮ ಹೆಚ್ಚಿಸುವ ಉದ್ದೇಶದಿಂದ ಹೋಳಿಗೆ, ಹಾಲು, ತುಪ್ಪದ ವಿಶೇಷ ಊಟವನ್ನ ಶಾಲಾ ಆಡಳಿತದಿಂದ ಬಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಬಡ್ಡಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಗೆ ಗೌರವ ತಂದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಆರಂಭ ಭಾವಪೂರ್ಣ. ಕಾರ್ಯಕ್ರಮವು 8ನೇ ತರಗತಿಯ ವಿದ್ಯಾರ್ಥಿಗಳಿಂದ ಸಂವಿಧಾನ ಪೀಠಿಕೆಯ ವಾಚನದೊಂದಿಗೆ ಪ್ರಾರಂಭವಾಗಿದ್ದು, ಮಕ್ಕಳಿಂದ ಪ್ರಾರ್ಥನಾ ಗೀತೆ ಮತ್ತು ಸ್ವಾಗತ ಗೀತೆ ಸೊಗಸಾಗಿ ಮೂಡಿಸಿತು.
ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ.
ಸಾಧನೆ ಗೆದ್ದಂತ ವಿದ್ಯಾರ್ಥಿಗಳು ಮುಂದೆ ಅವರ ಜೀವನದಲ್ಲಿ ಮುಂದೆ IPS, IAS. ಇವರು ನನ್ನ ಕನಸದ. ನಾವೊಬ್ಬ ಫಿಸಿಕಲ್ ಟೀಚರ್ ಆಗಿ ಮಾತಾಡ್ತೀನಿ, ಅವ್ರ ಬಳಿ ಅಷ್ಟು ಸಾಮರ್ಥ್ಯದ. ನಾ ಮಕ್ಕಳಲ್ಲಿ ನಾನು ಹೇಳ್ತಾ ಇದ್ದೀನಿ, ಅವ್ರ ಬಳಿ ಪ್ರತಿಭಾವಂತದ.
ವೇದಿಕೆಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಭಗವಂತಪ್ಪ ಹೇರೂರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಯುವರಾಜ್ ಗಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದತ್ತು ಹೆರೂರ್, ದೇವಲಗಾಣಗಾಪುರ ಠಾಣೆಯ ಪಿಎಸ್ಐ ಕುಮಾರಿ ಸಂಗೀತಾ ಶಿಂಧೆ, ಬಿಸಿ ಊಟ ಯೋಜನೆಯ ನಿರ್ದೇಶಕರಾದ ನಿಂಗಣ್ಣ ಸಣ್ಣಕ್ಕಿ, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಶ್ರೀಮಂತ ನಂದಗಾಂವ್, ಯತಿರಾಜ ಶಿಕ್ಷಣ ಸಂಸ್ಥೆಯ ಮುಖ್ಯಗುರು ಗೋವಿಂದ್ ಚೌಡಾಪುರ್ಕರ್, ಸಂಸ್ಥೆಯ ಕಾರ್ಯದರ್ಶಿ ಓಂಕಾರ್ ಲಕ್ಷ್ಮಣ್ ಹೆರೂರು, ಶಾಲೆಯ ಮುಖ್ಯಗುರು ರಾಜಶೇಖರ್ ತಲಾರಿ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ಮಕ್ಕಳ ದಿನಾಚರಣೆಯ ಅಂಗವಾಗಿ ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಮಕ್ಕಳಿಗೆ ಶುಭ ಹಾರೈಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಯುವರಾಜ್ ಗಾಡಿ ಅವರು, ಶಿಸ್ತು ಸಿಪಾಯಿಯ ವಸ್ತ್ರ ಅದು ನಿಮ್ಮ ನಡೆನುಡಿಯಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ವಿಭಾಗ ಮಟ್ಟದಲ್ಲಿ ತೋರಿಸಿರುವ ಸಾಧನೆಯಂತೆ ಫಲಿತಾಂಶದಲ್ಲೂ ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಶಾಲೆಯ ಮಕ್ಕಳು ಮಿಂಚಲಿ ಎಂದು ಆಶಿಸಿದರು.
ಎಲ್ಲ ಮಕ್ಕಳನ್ನು ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಯಾಕಂದ್ರೆ ಎಲ್ಲ ಮಕ್ಕಳು ಸಮವಸ್ತ್ರ ಹಾಕಿಕೊಂಡು ಶಿಸ್ತಿನಿಂದ ಕುಳಿತಿದ್ದೀರಿ. ಈ ಒಂದು ಶಿಸ್ತು ಏನಂದ್ರೆ ಅದು ಬಹಳ ಒಳ್ಳೆಯದು. ಶಿಸ್ತು ಮೊದಲು ಶಿಸ್ತು ಬೇಕು ಮಕ್ಕಳಲ್ಲಿ. ಈ ಶಿಸ್ತು ನಿಮ್ಮಲ್ಲಿ ಮೂಡೆ ಅಂದ್ರೆ ಇಲ್ಲಿರ್ತಕ್ಕಂಥ ಶಿಕ್ಷಕರು ಅದಕ್ಕೆ ಕಾರಣರಾಗಿರ್ತಾರೆ. ಶಿಕ್ಷಕರು ಅದಕ್ಕೆ ಕಾರಣರಾಗಿರ್ತಾರೆ. ಅದಕ್ಕೆ ಶಿಕ್ಷಕರಿಗೂ ಕೂಡ ಮತ್ತು ನಿಮಗೂ ಕೂಡ. ಈಗ ಹೆಂಗ ಸಂವಿಧಾನ ಪೀಠಿಕೆ ಅಂತ ಓದಿದ್ರಿ, ಭಾಳ ಚಂದ ಓದ್ರು ಹುಡುಗಿ. ಯಾರು ಮೊನ್ನೆ ಶಿಕ್ಷಕರ ದಿನಾಚರಣೆ ದಿವಸನೂ ಅದೇ ಹುಡುಗಿ ಸಂವಿಧಾನ ಪೀಠಿಕೆ ಓದ್ತು. ಏನು ನೋಡ್ಲಾರ್ದೆ, ಈಗ ನೋಡೇ ಓದ್ಲಿಕ್ಕೆ ಬರಲ್ಲ ಹುಡುಗರಿಗೆ, ನೋಡೇ ಸಂವಿಧಾನ ಪೀಠಿಕೆ ಅಲ್ಲಿಗೆ ಬರಲ್ಲ. ಅದು ನೋಡ್ಲಾರ್ದೆ ಹುಡುಗಿ ನಿಮಗೆಲ್ಲ ಸಂವಿಧಾನ ಪೀಠಿಕೆ ಓದಿಸ್ತು. ತಾಲೂಕಾ ಮಟ್ಟದಲ್ಲಿ ಕೂಡ ಓದ್ಯಾಳ ಮೊನ್ನೆ ಶಿಕ್ಷಕರ ದಿನಾಚರಣೆ ದಿವಸ. ಆ ಹುಡುಗಿ ಭಾಳ ತುಂಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಆಗಿರ್ತಕ್ಕಂಥ ವಿದ್ಯಾರ್ಥಿಯಾಗಿದ್ದಾಳೆ. ಹಾಗೂ ಈ ಒಂದು ಕ್ರೀಡೆಯಲ್ಲಿ ಕೂಡ ತಾವೇ.
ಪಿಎಸ್ಐ ಕುಮಾರಿ ಸಂಗೀತಾ ಶಿಂಧೆ ಅವರು, ಶಿಕ್ಷಣ ಹೊಂದಿದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು, ನಿಮ್ಮಲ್ಲಿ ಕಂಡುಬರುವ ಶಿಸ್ತು ಹಾಗೂ ಸಂಸ್ಕಾರ ಶ್ಲಾಘನೀಯ ಎಂದು ಹೇಳಿದರು. ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ, ಮಕ್ಕಳ ಸುರಕ್ಷತೆ, ಸಮಾಜದಲ್ಲಿ ಹೆಚ್ಚುತ್ತಿರುವ ಅಪರಾಧಗಳ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸುವ ಸಲಹೆಗಳನ್ನು ನೀಡಿದರು. ವರದಿ ಇಮ್ರಾನ್ ಮನಿಯಾರ, ಅಫಜಲಪುರ.
ಹೇಳಿ ನೋಡೋಣ, ಎದ್ರ ಸಲುವಾಗಿ ಮಾಡ್ತೀವಿ ನಾವು ಇದನ್ನ? ಆಯ್ತು, ಓಕೆ, ಅದು ಗೊತ್ತಿದೆ. ಬಟ್ ಅವ್ರದ್ದು ಏನು ಇಂಟೆನ್ಷನ್ ಇತ್ತಂದ್ರೆ, ಎಲ್ಲಾ ಮಕ್ಕಳು, ಇವನ್ ಸಿಟಿ ರೂರಲ್ ಅಲ್ಲಿ ಎರಡೂ ಕಡೆ ಎಲ್ಲಾ ಮಕ್ಕಳು ಶಿಕ್ಷಣವನ್ನ ಅತ್ಯುತ್ತಮವಾಗಿ ಪಡೆದುಕೊಳ್ಳೋದು. ಶಿಕ್ಷಣವನ್ನು ಪಡ್ಕೊಂಡು ನೀವು ಮುಂದೆ ಜಾಬ್ ಮಾಡ್ಬೇಕು. ಜಾಬ್ ಮಾಡಿ ನಿಮ್ಮ ಫ್ಯಾಮಿಲಿಯನ್ನ ಸ್ಟ್ರಾಂಗ್ ಆಗಿ ಮಾಡಿ ಅವರನ್ನ ಮುಂದೆ ಬೆಳೆಸ್ಬೇಕು ನೀವು. ಆ ತರ ಮಾಡೋದೇ ಇದ್ರ ಮೇನ್ ಉದ್ದೇಶ ಇದೆ. ಸೊ ಮೇನ್ ಹೇಳ್ತಾ ಇದ್ರ ಬಗ್ಗೆ ಏನಂತಂದ್ರೆ, ನಾವು ನಿಮ್ಮ ಈ ಸ್ಕೂಲ್ ಬಗ್ಗೆ ಅಂದ್ರೆ ಎಲ್ಲರೂ ತುಂಬಾ ಡಿಸಿಪ್ಲಿನ್ ಇದ್ದಾರೆ. ನಂಗೆ ಅದೊಂದು ಬಹಳ ಇಷ್ಟ ಆಯ್ತು. ನಾನು ನೋಡ್ದೆ, ಎಲ್ಲರಿಗೆ ಅಬ್ಸರ್ವ್ ಮಾಡ್ತಾ ಇದ್ದೆ. ಪ್ರತಿಯೊಂದನ್ನ ಅಬ್ಸರ್ವ್ ಮಾಡ್ತಿದ್ದೆ. ಯಾರು ಬಂದು ಪ್ರೈಸ್ ತಗೋತಾ ಇದ್ರು.